ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ ಬನ್ನಿ. ಈರುಳ್ಳಿ onion rate ಇಂದಿನ ಎಷ್ಟು ಟೆಂಡರ್ ಆಗಿದೆ, ಯಾವ ಯಾವ ಈರುಳ್ಳಿಗೆ ಎಷ್ಟೆಷ್ಟು ಟೆಂಡರ್ ಆಗಿದೆ ಅದನ್ನು ನೋಡೋಣ ಬನ್ನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದ್ದರೆ ತಮಗೆ ದಿನನಿತ್ಯ ಶುಂಠಿ, ಈರುಳ್ಳಿ, ಅರಿಶಿಣ, ದೇವಸ್ಥಾನ ಬಗ್ಗೆ ಚರಿತ್ರೆ ಒಳ್ಳೆ ಇಡುವೆ ತಮಗೆ ಶೇರ್ ಆಗ್ತಾ ಇರ್ತಾವ. ತಾವೆಲ್ಲರೂ ನೋಡಿ, ಈ ಇಡುವೆ ಪೂರ್ತಿ ನೋಡಿ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟೈತಿ ನೋಡೋಣ ಬನ್ನಿ. ಬೆಂಗಳೂರು ಫಸ್ಟ್, ಯಾಕಂದರೆ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಅಂದರೆ ನಮ್ಮ ಬೆಂಗಳೂರು. ನೋಡೋಣ ಬನ್ನಿ ಎಷ್ಟೈತಿ ಅಂದರೆ ಒಂದು ಕ್ವಿಂಟಲ್ಗೆ 450 ರೂಪಾಯಿ ಒಂದು ಕ್ವಿಂಟಲು. ಚಿಕ್ಕದು ಸಣ್ಣದು 450 ರೂಪಾಯಿ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡೋದಾದರೆ 775 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 1035 ರೂಪಾಯಿ ಒಂದು ಕ್ವಿಂಟಲು ಮಧ್ಯಮು. ಮತ್ತು ಇನ್ನೊಂದು ನೋಡೋದಾದರೆ 1250 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ನೋಡೋದಾದರೆ 1400 ರೂಪಾಯಿ, 1600 ರೂಪಾಯಿ, 1750 ರೂಪಾಯಿ ತನಕ ಇಂದಿನ ಉಳ್ಳಾಗಡ್ಡಿ ರೇಟ್ ಇದೆ. Bengaluru market, APMC market ಇಂದಿನ ಉಳ್ಳಾಗಡ್ಡಿ ಬೆಲೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. 350 ರೂಪಾಯಿಗೆ ಒಂದು ಕ್ವಿಂಟಲು, 600 ರೂಪಾಯಿಗೆ ಒಂದು ಕ್ವಿಂಟಲು. ಅದರಲ್ಲೇ ಸ್ವಲ್ಪ ಚಿಕ್ಕ ದಪ್ಪದು ಡ್ರೈ ಈ ಥರ. ಏನಪ್ಪ ಇವನು ಹಿಂಗೆ ಹೇಳ್ತಾ ಇದ್ದಾನೆ ಅಂತ ಇರಬಹುದು. ಚಿಕ್ಕದು ಒಂದೇ ಕ್ವಾಲಿಟಿ ಇರಲ್ಲ, ಐದಾರು ಥರ ಇರುತ್ತದೆ ಅದರಲ್ಲಿ. ಅದನ್ನು ಶೇರ್ ಮಾಡ್ತಾ ಇದ್ದೀನಿ. 950 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿ ಒಂದು ಕ್ವಿಂಟಲು, 1600 ರೂಪಾಯಿ ತನಕ ಇಂದಿನ ಮೈಸೂರು ಈರುಳ್ಳಿ ಬೆಲೆ. ರಾಯಚೂರಲ್ಲಿ ನೋಡೋಣ ಬನ್ನಿ. 700 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ಮಧ್ಯಮ ಬೆಲೆ. ಮತ್ತು ಇನ್ನೊಂದು ನೋಡೋದಾದರೆ 950 ರೂಪಾಯಿ, 1150 ರೂಪಾಯಿ, 1400 ರೂಪಾಯಿಗೆ ಒಂದು ಕ್ವಿಂಟಲು, 1700 ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟ್ ಕ್ವಾಂಟಿಟಿ ದಪ್ಪ ಡ್ರೈ ಚೆನ್ನಾಗಿದೆ ಇದು. ಬಿಜಾಪುರದಲ್ಲಿ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿ ಒಂದು ಕ್ವಿಂಟಲು, 1035 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1750 ರೂಪಾಯಿಗೆ ಒಂದು ಕ್ವಿಂಟಲು. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆಯ ಕ್ವಾಂಟಿಟಿ. ಬೆಳಗಾವಿಯಲ್ಲಿ ನೋಡೋದಾದರೆ 400 ರೂಪಾಯಿ ಒಂದು ಕ್ವಿಂಟಲು, ಗರಿಷ್ಠ, ಕನಿಷ್ಠ, ಮಧ್ಯಮ ನೋಡೋದಾದರೆ 1000, 1200, 1300, 1800 ತನಕ ಇದೆ ಇಂದಿನ ಬೆಳಗಾವಿಯಲ್ಲಿ. ಕಲಬುರಗಿಯಲ್ಲಿ ನೋಡೋದಾದರೆ 550 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ, ಕನಿಷ್ಠ ನೋಡೋದಾದರೆ 1800 ರೂಪಾಯಿ. ಮಧ್ಯಮ ನೋಡೋದಾದರೆ 1600 ರೂಪಾಯಿ, 1300 ರೂಪಾಯಿ. ಇದೇ ರೀತಿ ಇಂದಿನ ಈರುಳ್ಳಿ ಬೆಲೆ ಇದೆ. ಸೋಲಾಪುರದಲ್ಲಿ ನೋಡೋದಾದರೆ ಗರಿಷ್ಠ, ಕನಿಷ್ಠ 750 ರೂಪಾಯಿ, 1850 ರೂಪಾಯಿ ತನಕ ಇದೆ. Thank you, bye.